Hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹೇರ್ ಗ್ರೋತ್ನ ಹೇಗೆ ಮಾಡ್ಬೋದು, ಮನೆಯಲ್ಲಿರ್ತಕ್ಕಂಥ ಐಟಮ್ಸ್ಗಳನ್ನ ಯೂಸ್ ಮಾಡಿ, ನಮ್ಮ ಪರಿಸರದ ಸುತ್ತಮುತ್ತಲಿರತಕ್ಕಂಥ ವಸ್ತುಗಳನ್ನು ಬಳಸಿ ಹೇಗೆ ನಮ್ಮ ಹೇರ್ನ straight and strengthen and growth ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ತ್ರೀ ಸ್ಟೆಪ್ಸ್ನ ಅಂದರೆ ತ್ರೀ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದು ಎಲ್ಲ ಸಿಗದೇ ಇದ್ದರೆ ಈ ಐಟಮ್ಸ್ಗಳನ್ನ ಡ್ರೈ ಮಾಡಿ ನಾವು ಹೇಗೆ ಪ್ಯಾಕ್ನ ರೆಡಿ ಮಾಡಿಕೊಂಡು ನಾವು ಹೇರಿಗೆ ಅಪ್ಲೈ ಮಾಡಿ ಯಾವ ಥರ ಯೂಸ್ ಮಾಡಿಕೊಂಡು ನಾವು ಹೇಗೆ ಹೇರ್ ಗ್ರೋತ್ನ ಮಾಡ್ಕೋಬೋದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರಿನ್ನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಈ ಹೆಣ್ಣು ಮಕ್ಕಳಿಗೆ ಕೂದಲು ಅನ್ನೋದು ಅವರ ಅಂದ ಹೆಚ್ಚಿಸುವಂಥ ಒಂದು ಅಂಗ ಅಂತ ಹೇಳ್ಬೋದು, ಭಾಗ ಅಂತಲೂ ಕೂಡ ಹೇಳ್ಬೋದು. ಕೆಲವರಿಗೆ ಉದ್ದ ಇರುತ್ತೆ, ಕೆಲವರಿಗೆ ಗುಡ್ಡ ಇರುತ್ತೆ, ಕೆಲವರಿಗೆ ತುಂಬ ದಪ್ಪ ಇರುತ್ತೆ, ಕೆಲವರಿಗೆ ತುಂಬ ಸಣ್ಣ ಇರುತ್ತೆ ಹೇರ್, ತಲೆ ಕೂದಲು. ಸೊ ಅವರಿಗೆ ತುಂಬ ಆಸೆ ಇರುತ್ತೆ ಹೇರ್ ಗ್ರೋತ್ ಮಾಡಬೇಕು ಅದೆಲ್ಲ ಅಂಥೇಳಿ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ, ನಾನು ಕೂಡ ಫಾಲೋ ಮಾಡ್ತಾಯಿದ್ದೀನಿ. ಸೊ ನನಗೆ ಗುಡ್ ರಿಸಲ್ಟ್ ಕೊಡ್ತಾ ಇದೆ. ನಾನು ಟೂ ಇಯರ್ಸ್ ಬ್ಯಾಕು ತುಂಬ ಶಾರ್ಟ್ ಅಂದರೆ ಇಷ್ಟು ಶಾರ್ಟ್ ಮಾಡಿಸಿದೆ, because ನಾನು ಹೇರ್ನ ಡೊನೇಟ್ ಮಾಡಿದ್ದ ಕಾರಣ ನನಗೆ ಹೇರ್ ಗ್ರೋತ್ ಆಗಿರಲಿಲ್ಲ. ಸೊ ಆಮೇಲೆ ಆಮೇಲೆ ಪ್ರೆಗ್ನೆನ್ಸಿ ಜರ್ನಿ ಆಯಿತು, ಪ್ರೆಗ್ನೆನ್ಸಿ ಆದಮೇಲೆ ಡೆಲಿವರಿ ಆಯಿತು. ಡೆಲಿವರಿ ಆದಮೇಲಂತೂ ಕೇಳಲೇಬೇಕಲ್ವ, ಎಷ್ಟು ಉದುರೋಗುತ್ತೆ ಏನು, ನಮಗೆ ನಮಗೆ ಅದೊಂಥರ ಇರಿಟೇಷನ್ ಥರ ಆಗ್ಬಿಟ್ಟಿರತ್ತೆ ಕೂದಲು ಉದುರೋದು ನೋಡಿ ಆಫ್ಟರ್ ಡೆಲಿವರಿ. ಸೊ ಆಗ ನಾನು ಮನೇಲೇ ಇತ್ತಲ್ವ ಇರೋ ವಸ್ತುಗಳು, ಹಳ್ಳಿಯಲ್ಲಿ ಇದ್ನಲ್ವ, ಸೊ ಡೆಲಿವರಿಗೆ ಬಾಣಂತನಕ್ಕೆ ಅಂತ ಹೋದಾಗ ಸೊ ಅಲ್ಲಿ ಯೂಸ್ ಮಾಡದಿದ್ದಂಥ ಈ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ನನಗಂತೂ ಗುಡ್ ರಿಸಲ್ಟೇ ಕೊಡ್ತಿದೆ. ನೋಡ್ತಿರ್ಬೋದು ನೀವು ನನ್ನ ಮುಂಚಿನ ವೀಡಿಯೋಗಳಲ್ಲಿ ನೋಡಿದ್ರೆ ತುಂಬ ಶಾರ್ಟ್ ಇತ್ತು. ಸೊ ಇವಾಗ ನಾನು I ಪೋನೆಟ್ ಮಾಡಿರೋದ್ರಿಂದ ಸ್ವಲ್ಪ ಇದಾಗಿದೆ. ಸೊ ನನ್ನ ಹೇರ್ ಇಷ್ಟು ಇವಾಗ ಗ್ರೋತ್ ಆಗ್ತಾ ಇದೆ. ನನ್ನ ಹೇರು ತುಂಬಾ ಗ್ರೋತ್ ಇತ್ತು ಆ್ಯಕ್ಚುಲಿ. ನಾವು ಡೊನೇಟ್ ಮಾಡೋದಾದರೆ ಅವರಿಗೆ ಒಂದು ಟ್ವೆಂಟಿ ಇಂಚಸ್ನ ನಾವು ಡೊನೇಟ್ ಮಾಡಬೇಕಾಗತ್ತೆ, ಅದಕ್ಕಿಂತ ಕಡಿಮೆ ಅವರು ತೊಗೊಳ್ಳಲ್ಲ. ಸೊ ಅದನ್ನು ಅವ್ರಿಗೆ ಹೇರ್ ವಿಗ್ ಮಾಡಿ ಕೊಡೋದಕ್ಕೆ ಅಂತ ಹೇಳಿ, ಯಾರು ಕ್ಯಾನ್ಸರ್ ಪೇಷಂಟ್ಸ್ ಇರ್ತಾರಲ್ವ, ಸೊ ಹಾಗಾಗಿ ನಾನು ಟ್ವೆಂಟಿ ಇಂಚಸ್ ಅಷ್ಟು ನಾನು ಅವ್ರಿಗೆ ಕೊಟ್ಬಿಟ್ಟು ಒಂದು ಸಿಕ್ಸ್ ಇಂಚಸ್ ಸೆವೆನ್ ಇಂಚಸ್ ಅಷ್ಟು ನಾನು ಅಷ್ಟೇ ಬಿಟ್ಕೊಂಡಿದ್ದು. ಸೊ ಬಾಫ್ ಕಟ್ ಥರ ಬಾಯ್ ಕಟ್ ಥರ ಆಗ್ಬಿಟ್ಟಿತ್ತು ನನಗೆ. ಹೇಗೆ ಕೊಟ್ಟಾದ್ಮೇಲೆ ಅನ್ನಿಸ್ತು ಕೊಡಬೇಕು ಅಂತ ಅನಿಸಿತ್ತಲ್ವ, ಕೊಟ್ಟಾದ್ಮೇಲೆ ಅನ್ನಿಸ್ತು ಯಾಕಾದರೂ ಕೊಟ್ಟನಪ್ಪ ಅಂತ. ಬಟ್ ಅದು ನಮ್ಗೆ ಇಷ್ಟಾದರೂ ಇದೆ, ಬೇರೆಯವ್ರಿಗೆ ಇರಲ್ವಲ್ಲ ಅಂದ್ಕೊಂಡು ಅದೊಂದು ಕಡೆ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆದೆ. ಸೊ ಇವಾಗ ನನಗೆ ಹೇರ್ನ ಗ್ರೋತ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ನಾನು ಈ ರೆಮಿಡೀಸ್ನ, ಹೋಮ್ ರೆಮಿಡೀಸ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ಗುಡ್ ರಿಸಲ್ಟ್ ಕೊಟ್ಟಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ನಾನು ವೀಕ್ಲಿ ಒನ್ಸ್ ಇದು ಅಪ್ಲೈ ಮಾಡೇ ಮಾಡ್ತೀನಿ. ವಾರದಲ್ಲಿ ಒಂದು ಸಲ ಈ ಮಾಸ್ಕ್ ಏನು ಈ ಪ್ಯಾಕ್ನ ನಾನು ಅಪ್ಲೈ ಮಾಡ್ತೀನಿ. ಆ ಇನ್ನು ಇನ್ನೊಂದು ವಾರದಲ್ಲಿ ಟೂ ಡೇಸ್ ವಾಶ್ ಮಾಡ್ತೀನಿ ನಾನು ಹೇರ್ನ. ಆ ಟೂ ಡೇಸಲ್ಲಿ ಒನ್ ಒನ್ಸ್ ನಾನು ಹೇರ್ ಪ್ಯಾಕ್ನ ಯೂಸ್ ಮಾಡ್ತೀನಿ, ಒನ್ಸ್ ಆಯಿಲ್ ಅಪ್ಲೈ ಮಾಡಿಬಿಟ್ಟು ನಾನು ವಾಶ್ ಮಾಡ್ತೀನಿ. ಸೊ ನನಗೆ ಗುಡ್ ರಿಸಲ್ಟ್ ಕೊಡ್ತಾ ಇದೆ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಮಿಸ್ ಮಾಡಿದೆ ಎಲ್ಲದನ್ನು ನೋಡಿ. ತ್ರೀ ಟಿಪ್ಸ್ನ ನಾನು ಹೇಳಿದ್ದೀನಿ. ಅದ್ರ ಜೊತೆಗೆ ನಿಮ್ಗೆ ಈ ಥರ ಏನಾದರೂ ಸಿಕ್ಕಿದಾಗ ನೀವು ಅದನ್ನು ಸೇವ್ ಮಾಡಿ ಡ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡು ಕೂಡ ಯೂಸ್ ಮಾಡತಕ್ಕಂಥದ್ದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡಿ. ಸೊ ಕೊನೆ ತನಕ ನಾಲ್ಕು ಟಿಪ್ಸ್ನ ನಾನು ಶೇರ್ ಮಾಡಿದ್ದೀನಿ. ಸೊ Without further delay, let get started. Hibiscus ಇಲ್ಲಿ ನಾನು ಎಲ್ಲ ಸ್ಟೆಪ್ಸಲ್ಲೂ ಫಾಲೋ ಮಾಡಿದ್ದೀನಿ, ಮೀನ್ಸ್ ಎಲ್ಲ ಟಿಪ್ಸಲ್ಲೂ ಕೂಡ. ಹೈಬಿಸ್ಕಸ್ ಅಂತೂ ನಮಗೆ ತುಂಬಾ ತುಂಬ ಒಳ್ಳೆಯದು ಹೇರ್ ಬೆನಿಫಿಟ್ಸ್ ಅಂತ, ಹೇರಿಗೆ ಬೆನಿಫಿಟ್ಸ್ ತುಂಬ ಇದೆ ಹೈಬಿಸ್ಕಸಲ್ಲಿ. ನಮ್ಮ ಹೇರ್ನ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ, ಮತ್ತು ರೂಟ್ ಇದೆಯಲ್ವ, ಬುಡ ಇದೆಯಲ್ಲ, ಅದನ್ನು ಕೂಡ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ, ಹೇರ್ನ ಸ್ಟ್ರೈಟು ಕೂಡ ಮಾಡ್ತಾ ಹೋಗುತ್ತೆ, ಆ್ಯಂಡ್ ಗ್ರೋತ್ ಆಗೋಕ್ಕೂ ಕೂಡ ಇದಾಗುತ್ತೆ. ಸೊ ಹೈಬಿಸ್ಕಸಲ್ಲಿ ಅಮಿನೋ ಆಸಿಡ್ ಅಂತ ಇರೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನ ಕ್ಲೀನ್ ಮಾಡುತ್ತೆ ಆ್ಯಂಡ್ ಗ್ರೋತ್ ಕೂಡ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಹೇರ್ನ ಕಂಡೀಷನ್ ಮಾಡ್ತಾ ಹೋಗುತ್ತೆ. ನಾವೇನು ಕಂಡೀಷನ್ನ ಕಂಡೀಷ್ನರ್ನ ಅಪ್ಲೈ ಮಾಡ್ತೀವಿ ಅದ್ರ ಬದಲು ಇದನ್ನು ಕೂಡ ನಾವು ಅಪ್ಲೈ ಮಾಡ್ಕೋಬೋದು, ಮತ್ತು ಸ್ಮೂತ್ ಮಾಡ್ತಾ ಹೋಗುತ್ತೆ. ತುಂಬಾ ಹೆಲ್ತ್ ಅಂದರೆ ಹೇರ್ಗೂ ಕೂಡ ಹೆಲ್ತ್ಗೂ ಕೂಡ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಹೈಬಿಸ್ಕಸ್ಸಿಂದ.
Mask number one.
ಮೊದಲನೇ ಪ್ಯಾಕಿಗೆ ಬೇಕಾಗಿರ್ತಕ್ಕಂಥ ಐಟಮ್ಸ್ನ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ದಾಸವಾಳ ಹೂವು ಬೇಕಾಗುತ್ತೆ, ಹೈಬಿಸ್ಕಸ್ ಫ್ಲವರ್ ಅಂತಲೂ ಕೂಡ ಹೇಳ್ತಾರೆ. ಅದರ ಎಲೆನೂ ಕೂಡ ತುಂಬಾ ಒಳ್ಳೆಯದು. ಅದರಲ್ಲಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಹೇರ್ಗೆ ಅನ್ನೋದನ್ನು ಇದರಲ್ಲೂ ಕೂಡ ಅದೇ ಥರ ಎಲೆಗಳನ್ನು ಕೂಡ ತುಂಬ ಚೆನ್ನಾಗಿದೆ. ನೀವು ಯಾವುದಾದ್ರೂ ಕಲರ್ ತೊಗೋಬೋದು, ಬಿಳಿ ಆಗಿರ್ಬೋದು, ಕಲರ್ಸ್ ಕಲರ್ಸ್ ಎಷ್ಟೊಂದಾದರೂ ಪರವಾಗಿಲ್ಲ, ತುಂಬಾ ಒಳ್ಳೆಯದು. ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ತುಂಬ ಒಳ್ಳೆಯದು. ಅದಾದಮೇಲೆ ಸ್ವಲ್ಪ ತುಳಸಿ ಎಲೆನ ತಗೋಬೇಕಾಗತ್ತೆ. ಅದಾದಮೇಲೆ ನೀವು ಅಲೋವೆರಾ ತೊಗೋಬೇಕಾಗುತ್ತೆ. ಅಲೋವೆರಲ್ಲಿ ಯಾವುದೇ ಕಾರಣಕ್ಕೂ ಯೆಲ್ಲೋ ಕಲರ್ ಆಗಿರುತ್ತಲ್ಲ ಅದನ್ನು ಹಾಕೋಕೆ ಹೋಗಬೇಡಿ. ಮತ್ತು ಮುಳ್ಳಿರ್ತಕ್ಕಂಥದ್ದನ್ನು ಕೂಡ ಚಿ ಕ್ಲೀನಾಗಿ ತೆಗೆದು ಅದ್ರ ಒಳಗಡೆ ಇರ್ತಕ್ಕಂಥ ಲೋಳೆನ ಹಾಕಬೇಕಾಗುತ್ತೆ. ನಾವು ಲೋಳೆ ರಸ ಅಂತ ಹೇಳ್ತೀವಿ ಅಲೋವೆರಾನ. ಸೊ ಅದನ್ನು ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಪೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲ ನಾವು ಹಾಗೆ ಹಾಕ್ತೀವಿ ಅಂತ ಅಂದಾಗ ಅದರಲ್ಲಿ ಹಾಗೆ ಹಾಗೆ ಇರುತ್ತೆ ಪೀಸ್ ಎಲ್ಲ, ಅದು ಒಳ್ಳೆ ಅದು ಕರೆಕ್ಟಾಗಿ ಅಪ್ಲೈ ಮಾಡೋಕ್ಕಾಗಲ್ಲ, ಒಂಥರ ಪೌಡ್ರ್ ಪೌಡರ್ ಅಂತ ಅನ್ಸುತ್ತೆ. ಸೊ ಅದಾದಮೇಲೆ ನಿಮಗೆ ಯಾರಾದರೂ ಅಪ್ಲೈ ಮಾಡ್ತಿದ್ದಾರೆ ಅಂದರೆ ಕ್ಲೀನಾಗಿ ಅವರೇ ಮಾಡ್ತಾರೆ ಫ್ರಂಟ್ ಟು ಬ್ಯಾಕ್ ಎಲ್ಲ. ಇಲ್ಲ ಅಂದರೆ ಏನು ಮಾಡಬೇಕು, ನೀವು ಬ್ಯಾಕ್ ಸೈಡಿಂದ ಮೊದಲು ಮೇಯ್ನ್ ರೂಟ್ಗೆ ಇದು ಇಂಪಾರ್ಟೆಂಟು, ರೂಟ್ ನಮಗೆ ಗ್ರೋತ್ ಆಗಬೇಕಲ್ವ. ಸೊ ಬುಡಕ್ಕೆ ನಾವು ಕ್ಲೀನಾಗಿ ಹಚ್ಚಬೇಕಾಗತ್ತೆ. ಕೂದಲಿಗೆ ನೀವು ಹಚ್ಚದೇ ಇದ್ರೂ ಪರವಾಗಿಲ್ಲ, ಹೆಚ್ಚಿತ್ತು ಜಾಸ್ತಿ ಅಂದರೆ ಹಚ್ಚಿದ್ರೆ ಇನ್ನೂ ಒಳ್ಳೆಯದು. ಬೈ ಚಾನ್ಸ್ ಹೆಚ್ಚಿಲ್ಲ ಸ್ವಲ್ಪ ಇದೆ ಅಂದಾಗ ನೀವು ಬುಡಕ್ಕೆ ರೂಟ್ಗೆ ನೀವು ಅಪ್ಲೈ ಮಾಡೋದ್ರಿಂದ ಹೇರ್ ಗ್ರೋತು ಚೆನ್ನಾಗಾಗುತ್ತೆ, ಮತ್ತು ವ್ಯಾಲ್ಯೂಮ್ ಕೂಡ ಜಾಸ್ತಿ ಆಗುತ್ತೆ, ದಪ್ಪ ಬೆಳೆಯೋದಕ್ಕೆ ಮತ್ತು ಎಲ್ಲನೂ. ಸೊ ಹಾಗಾಗಿ ನೀವು ಈ ಥರ ಒಂದು ಹಚ್ಚಿದ ಮೇಲೆ ಒಂದು ಫೈವ್ ಟು ಟೆನ್ ಮಿನಿಟ್ ಮ ಟೆನ್ ಮಿನಿಟ್ಸ್ ಮಸಾಜ್ ಮಾಡಿ ಒನ್ ಆ್ಯಂಡ್ ಹಾಫ್ ಅವರ್ ಅಥವಾ ಟೂ ಅವರ್ ಬಿಟ್ಬಿಟ್ಟು ಸ್ನಾನ ಮಾಡೋದ್ರಿಂದ ಹೇರ್ಗೆ ತುಂಬ ಒಳ್ಳೆಯದು. ವಾರದಲ್ಲಿ ಒಂದು ಸರಿ ಮಾಡಿದಷ್ಟು ತುಂಬಾ ಒಳ್ಳೆಯದಂತ.
Mask number two.
Next tips ಬಂದು ಬಸಳೆ ಸೊಪ್ಪು. ನೀವೆಲ್ಲ ಕೇಳಿರ್ತೀರ, ಬಸಳೆ ಸೊಪ್ಪು ಹುಳಿ ಬಸಳೆ ಅಂತ ಹೇಳ್ತಾರೆ. ಇದು ಸಾಂಬಾರು ಮಾಡೋಕ್ಕೆ ಕೂಡ ಯೂಸ್ ಮಾಡ್ತಾರೆ. ಮತ್ತು ಐಬಿಸ್ಕಸ್ ಮತ್ತು ಅಲೋವೆರಾ. ನಿಮಗೆ ಈ ಬಸಳೆ ಸೊಪ್ಪಲ್ಲಿ ವಿಟಮಿನ್ ಎ ಮತ್ತು ಇ ಹೇರಳವಾಗಿರೋದ್ರಿಂದ ಹೇರ್ಗೆ ತುಂಬ ಒಳ್ಳೆಯದು, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇದು ನಮ್ಮ ಹೇರನ್ನು ಸ್ಟ್ರೈಟನ್ ಮಾಡುತ್ತೆ, ಸ್ಟ್ರೈಟ್ ಅಂದರೆ ನೀಳ ಮಾಡುತ್ತೆ. ಸೊ ಹೈಬಿಸ್ಕಸ್ ಜೊತೆ ಇದನ್ನು ಮಿಕ್ಸ್ ಮಾಡಿ ಮತ್ತು ಲೋಳೆ ರಸ ಅಲೋವೆರಾನು ಕೂಡ ಮಿಕ್ಸ್ ಮಿಕ್ಸ್ ಮಾಡಿ ನಾವು ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರ್ ಸ್ಟ್ರೈಟ್ ಕೂಡ ಆಗುತ್ತೆ, ಅದ್ರ ಜೊತೆಗೆ ಗ್ರೋತ್ ಕೂಡ ಆಗುತ್ತೆ. ಇದನ್ನು ನೀವು ಚಿಕ್ಕ ಚಿಕ್ಕದಾಗಿ, ನಾನು ಮೊದಲೇ ಹೇಳ್ದಂಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡೋಕ್ಕಾಗುತ್ತೆ.
ಕ್ಲೀನಾಗಿ ಗ್ರೈಂಡ್.
ನೀವು ಅಲೋವೆರಾನ ಹೇಗೆ ತೆಗಿಬೇಕಾಗುತ್ತೆ ಅಂದರೆ, ಅಲೋವೆರಾನ ಕಟ್ ಮಾಡ್ಕೊಂಡು ಸೈಡಲ್ಲಿ ಮುಳ್ಳಿರೋದನ್ನೆಲ್ಲ ತೆಗೆದು ಈ ಚಪಾತಿ ಲಟ್ಸೋದಿರುತ್ತಲ್ಲ ಅದರಿಂದ ನೀವು ಅದ್ರ ಮೇಲೆ ಪ್ರೆಸ್ ಮಾಡಿದಾಗ ಈ ಥರ ಕ್ಲೀನಾಗಿ ಅಲೋವೆರಾ ಬರುತ್ತೆ. ಇಲ್ಲಾಂದರೆ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಒಂದು ಸ್ಪೂನಿಂದ ತೆಗೆದ್ರೆ ಈಸಿಯಾಗಿ ಬರುತ್ತೆ. ಸೊ ನೋಡಿ ಎಷ್ಟು ಸಾಫ್ಟಾಗಿ ಪೇಸ್ಟ್ ಆಗಿದೆ, ಎಲ್ಲ ಕೂಡ ಸಾಫ್ಟ್ ಇರುವಂಥದ್ದೇ, ಮೀನ್ಸ್ ಎಲ್ಲ ಲೋಳೆ ಇರೋವಂಥದ್ದೇ ಆಗಿರೋದ್ರಿಂದ ಹೇರಿಗೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಇದನ್ನು ಅಷ್ಟೇ ನೀವು ಹಿಂದೆಯಿಂದ ಅಪ್ಲೈ ಮಾಡಿ, ಹಿಂದೆ ಬುಡದಿಂದ ಕೂದಲಿಗೆ ಅಪ್ಲೈ ಮಾಡಿ. ಜಾಸ್ತಿ ಯಾವುದೇ ಆಗಲಿ ಬುಡಕ್ಕೆ ಅಪ್ಲೈ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಆಮೇಲೆ ಲಾಸ್ಟಲ್ಲಿ ಹೇರಿಗೆ ಸ್ವಲ್ಪ ಮಾಡಿದಷ್ಟು ಈ ಪ್ಯಾಕನ್ನು ತುಂಬ ಒಳ್ಳೆಯದು. ಇದು ಸ್ಟ್ರೈಟ್ ಮಾಡೋಕ್ಕೂ ಕೂಡ ಉಪಯೋಗ ಆಗೋದ್ರಿಂದ ಇದನ್ನು ಕೂದಲಿಗೂ ಕೂಡ ಅಪ್ಲೈ ಮಾಡಿ, ಬುಡಕ್ಕೂ ಕೂಡ ಅಪ್ಲೈ ಮಾಡಿ. ಈ ಥರ ಪ್ಯಾಕ್ನ ನೀವು ವೀಕ್ಲಿ ಒನ್ಸ್, ಮಂತಲ್ಲಿ ನಾಲ್ಕು ಪ್ಯಾಕ್ನ ಇಟ್ಕೊಳ್ಳಿ. ವೀಕ್ಲಿ ಒನ್ಸ್ ಒಂದೊಂದು ಚೇಂಜ್ ಮಾಡ್ತಾಯಿದ್ರೆ ಹೇರ್ ಗ್ರೋತ್ಗೆ, ಹೇರ್ ಪ್ರಮೋಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಬ್ಲಡ್ ಸರ್ಕ್ಯುಲೇಷನ್ಗೂ ಕೂಡ ನೀವು ಈ ಥರ ಎಲ್ಲ ಮಸಾಜ್ ಆಯಿಲ್ ಹಾಕಿ ಅಥವಾ ಈ ಥರ ಹಾಕಿ ಎಲ್ಲ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ನಿಮ್ಮ ಬಾ ಹೇರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಆವಾಗ ಹೇರ್ ಗ್ರೋತ್ ಆಗೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ, ಹೇರ್ ಪ್ರಮೋಟ್ ಆಗೋದಕ್ಕೆ. ಮತ್ತು ವ್ಯಾಲ್ಯೂಮ್ ಕೂಡ ಜಾಸ್ತಿ ಆಗುತ್ತೆ, ಅಂದರೆ ದಪ್ಪ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಬೆಳೆಯೋದ್ರ ಜೊತೆಗೆ. ತುಂಬಾ ಈಸಿ ಸ್ಟೆಪ್ಗಳಿರುತ್ತಲ್ವ, ಸೊ ಈಸಿಯಾಗಿ ಮತ್ತು ನಮ್ಮ ಪರಿಸರದಲ್ಲಿ ಇರತಕ್ಕಂಥ ವಸ್ತುಗಳನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕೆಮಿಕಲ್ ಇರಲ್ಲ, ಯಾವುದೇ ಥರದ್ದು ಏನೂ ಇರಲ್ಲ. ಸೊ ಹಾಗಾಗಿ ಯಾರು ಯಾರಾದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು, ಬಾಯ್ಸ್ ಆದರೂ ಆಗಿರ್ಬೋದು, ಗರ್ಲ್ಸ್ ಆದರೂ ಆಗಿರ್ಬೋದು. ಅಂದರೆ ಮತ್ತೆ ಇದು ರೀಗ್ರೋತ್ ಕೂಡ ಆಗುತ್ತೆ ಹೇರ್ ಇಲ್ಲದೆ ಇರೋರಿಗೆ. ಅದು ಒಂದು ಒಳ್ಳೆಯ ವರದಾನ ಅಂತಲೇ ಹೇಳ್ಬೋದು ಪರಿಸರದಿಂದ.
Mask number three.
Next step ಬಂದುಬಿಟ್ಟು ಸೇಮ್ ಹೈಬಿಸ್ಕಸ್ ತೊಗೊಂಡಿದ್ದೀನಿ, ಅದರ ಜೊತೆ ಕರಿ ಲೀಫ್ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಅಲೋವೆರಾ ಮತ್ತು ಆನಿಯನ್ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಆಯಿಲ್ ಅಂತೆಲ್ಲ ಇವಾಗ ಬರ್ತಾ ಇದೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು ಮಿಕ್ಸ್ ಮಾಡಿಕೊಂಡು ಈ ಥರ ಆಯಿಲೆಲ್ಲ ಬಂದಾಗ. ಬಟ್ ರಾ ತೊಗೊಂಡು ಯೂಸ್ ಮಾಡಿದಷ್ಟು ಬೆನಿಫಿಟ್ಸ್ ಯಾವುದ್ರಲ್ಲೂ ಸಿಗಲ್ಲ. ಇದನ್ನು ಅಷ್ಟೇ ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿಯಲ್ಲಿ ನಿಮ್ಗೆ ಗೊತ್ತಿರೋ ಅಂಶ ಇದೆ, ಕರ್ಬೇವಿನ ಸೊಪ್ಪಲ್ಲಂತೂ ಕೇಳೋದೇ ಬೇಡ. ಹೆಲ್ತಿಗೆ, ವೆಯ್ಟ್ ಮ್ಯಾನೇಜ್ಮೆಂಟಿಗೆ, ಹೇರ್ ಗ್ರೋತ್ಗೆ ಎಲ್ಲದಕ್ಕೂ, ಹೈಗೆ ಎಲ್ಲ ಒಳ್ಳೆಯದು. ಆನಿಯನ್ನು ಅದೇ ಥರನೇ ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು. ಇದನ್ನು ಅಷ್ಟೇ ಒಂದು ಕ್ಲೀನ್ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಕ್ಲೀನ್ ಪೇಸ್ಟ್ ಅಂದರೆ ನಮ್ಮ ಕೈ ಕೈಗೆ ಸಿಗಬಾರ್ದು, ಆ ಥರ ಮಾಡಿದಷ್ಟು ಆ ತಲೆಯಲ್ಲಿ ಕುತ್ಕೊಳ್ಳುತ್ತೆ. ಇಲ್ಲ ಡ್ರೈ ಡ್ರೈ ಆಗಿದ್ರೆ, ಅಂದರೆ ಪುಡಿ ಪುಡಿ ಥರ ಸಿಕ್ಕರೆ ಉದುರೋಗ್ಬಿಡುತ್ತೆ. ಸೊ ಇದನ್ನು ಅಷ್ಟೇ ಕ್ಲೀನಾಗಿ ಅಪ್ಲೈ ಮಾಡೋದ್ರಿಂದ ರೂಟಿಂದ ಹಿಡಿದು ಹೇರ್ವರೆಗೂ ತುಂಬಾ ಒಳ್ಳೆಯದಂತ ಹೇಳ್ಬೋದು. ನೈಸರ್ಗಿಕವಾಗಿ ವಸ್ತುಗಳನ್ನ ಯೂಸ್ ಮಾಡೋದ್ರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರಲ್ಲ, ಯಾರೂ ಹೆದರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ನಾನು ಕೂಡ ನಿಮ್ಗೆ ಅಪ್ಲೈ ಮಾಡೇ ತೋರಿಸ್ತಾ ಇದ್ದೀನಿ, ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ದೀನಿ ಆ್ಯಂಡ್ ಹೇಗೆ ಅಪ್ಲೈ ಮಾಡ್ತಿದ್ದೀನಿ ಅನ್ನೋದನ್ನು ಕೂಡ. ಸೊ ಹಾಗಾಗಿ ಹೆದರೋ ಅವಶ್ಯಕತೆ ಇರಲ್ಲ. ಸೊ ಕ್ಲೀನಾಗಿ ಅಪ್ಲೈ ಮಾಡಿ ಫೈವ್ ಮಿನಿಟ್ಸ್ ಮಸಾಜ್ ಮಾಡಿ ಒಂದು half an hour, one one and half hour ಅಥವಾ ಟೂ ಅವರ್ಸ್ ಬಿಟ್ಬಿಟ್ಟು, ಟೈಮ್ ಇಲ್ಲ ಅಂದರೆ one hour half an hour ಆದ್ರೂ ಓಕೆ. ಮಾಡೋದ್ರಿಂದ, ಸ್ನಾನ ಮಾಡೋದ್ರಿಂದ ತಲೆ ಕೂದಲು ತುಂಬ ಚೆನ್ನಾಗಿ ಸೊಂಪಾಗಿ ನೀಳವಾಗಿ ಬೆಳೆಯುತ್ತೆ. ಯಾಕೆಂದರೆ ಇಲ್ಲಿ ಹಾಕಿರೋ ವಸ್ತುಗಳೆಲ್ಲ ಅದೇ ಥರ, ಅಂದರೆ ಸ್ಟ್ರೈಟನ್ ಆಗುವಂಥ ಇದನ್ನೇ. ನಿಮಗೆ ಒಂದೇ ಸರಿಗೆ ಗುಡ್ ರಿಸಲ್ಟ್ ಯಾವುದೂ ಸಿಗಲ್ಲ. ನೀವು ಟ್ರೈ ಮಾಡ್ತಾ ಇರಬೇಕು. ಯಾವುದೇ ಕೆಲಸ ಆಗಲಿ, ಯಾವುದೇ ವಸ್ತುನ ಯೂಸ್ ಮಾಡೋದಾಗಲಿ ಒಂದು ತ್ರೀ ಮಂತ್ ಯೂಸ್ ಮಾಡಲೇಬೇಕಾಗುತ್ತೆ ಅದ್ರ ರಿಸಲ್ಟ್ ಸಿಗೋದಕ್ಕೆ.
Hair mask four.
So ಇನ್ನೊಂದು ನಿಮಗೆ ಪ್ಯಾಕ್ನ ಹೇಳ್ತಾ ಇದ್ದೀನಿ. ಅದನ್ನು ನೀವು ಡ್ರೈ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಮೊಸರನ್ನ ಕಲಸಿ ನೀವು ಅಲೋವೆರಾ ಜೆಲ್ನ ಕಲಸಿ ನೀವು ಕೂಡ ಯೂಸ್ ಮಾಡ್ಬೋದು. ಆ ಪ್ಯಾಕ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದಕ್ಕೆ ಏನು ಬೇಕಾಗಿರೋದಂದರೆ ರೋಸಿನ ಎಸ್ಲುಗಳು, ರೋಸ್ ಪೆಟಲ್ಸ್ನ ತೊಗೋಬೇಕಾಗುತ್ತೆ. ಮತ್ತು ಸೀಬೆ ಎಲೆ, ಗವಾ ಲೀವ್ಸ್ ಅಂತಲೇ ಹೇಳ್ಬೋದು, ಅದನ್ನು ಕೂಡ ತೊಗೋಬೇಕಾಗುತ್ತೆ. ಅದಾದಮೇಲೆ ಕರಿ ಲೀವ್ಸ್ ಅಂತ ಬರುತ್ತೆ, ಅದನ್ನು ತೊಗೋಬೇಕಾಗುತ್ತೆ. ಮತ್ತು ಐಬಿಸ್ಕಸ್ದು ಲೀಫು, ದಾಸವಾಳದ ಎಲೆಗಳು, ದಾಸವಾಳ ಮತ್ತು ದಾಸವಾಳದ ಎಲೆಗಳು, ಹೂವು ಇರುತ್ತಲ್ವ ದಾಸವಾಳ ಹೂವು, ಅದು ಮತ್ತು ಅದರ ಎಲೆಗಳು. ಮತ್ತು ನೀವು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೋಬೇಕಾಗುತ್ತೆ. ಕರಿಬೇವಿನ ಸೊಪ್ಪಂತೂ ಹಾಕಿದಷ್ಟು ತುಂಬ ಒಳ್ಳೆಯದು. ನೀವು ಎಲೆಬೇವಿನ ಸೊಪ್ಪನ್ನು ಅಷ್ಟೇ ನೀವು ಕಡ್ಡಿ ಜೊತೆನಾದರೂ ಹಾಕ್ಬೋದು, ಹಾಗೇನಾದರೂ ಹಾಕ್ಬೋದು. ಅದನ್ನು ಕೂಡ ಎಲ್ಲ ಈ ಥರ ಡ್ರೈ ಆಗುತ್ತೆ, ಎಲೆ ಆಗಲಿ ಹೂವು ಆಗಲಿ ಎಲ್ಲನೂ. ರೋಸ್ ಪೆಟಲ್ಸು ಕೂಡ ತುಂಬ ಒಳ್ಳೆಯದು. ಇದ್ರ ಜೊತೆ ಮಲ್ಲಿಗೆ ಹೂವು ಬರುತ್ತಲ್ಲ, ಅದನ್ನು ಹಾಕಿದ್ರಂತೂ ಇನ್ನೂ ತುಂಬ ಒಳ್ಳೆಯದು, ಸ್ಮೆಲ್ಲು ಕೂಡ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದನ್ನೆಲ್ಲ ಒಣಗಿಸಿ, ಈ ಥರ ನಾನು ಒಣಗಿಸಿಟ್ಕೊಂಡಿದ್ದೀನಲ್ವ, ಆ ಥರ ಒಣಗಿಸಿ ನೀವು ಪೌಡ್ರ್ ಮಾಡಿ ನೀವು ಮೊಸರು ಮತ್ತು ಲೋಳೆ ರಸ, ಅಲೋವೆರಾ ಎಲ್ಲ ಹಾಕಿ ಹಚ್ಚಿ ಹಾಕೋದ್ರಿಂದ ಹೇರ್ ಗ್ರೋತ್ಗೆ, ಪ್ರಮೋಟಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಸ್ಟ್ರೈಟು ಕೂಡ ಆಗುತ್ತೆ. ಇದರಿಂದ ಹೇರು ಕೂಡ ನಮಗೆ ಚೆನ್ನಾಗಿ ಸೊಂಪಾಗಿ ನೀಳವಾಗಿ ಬೆಳೀತಾ ಹೋಗುತ್ತೆ. ಯಾರಿಗೂ ಯಾರಿಗೆ ಕೂಡ ಹೇರ್ ಲಾಸ್ ಆಗಿದ್ರೂ ಕೂಡ ಇದು ಬರುತ್ತೆ. ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ ಯಾವುದನ್ನು ಟ್ರೈ ಮಾಡಿದ್ರಿ ಅನ್ನೋದನ್ನು.
ಸೊ ಈ ಪ್ಯಾಕ್ಗಳನ್ನೆಲ್ಲ ಯೂಸ್ ಮಾಡುವಾಗ ನೀವು ಟೂ ಅವರ್ಸ್ ಟೈಮ್ ಇದ್ದರೆ ಟೂ ಅವರ್ಸ್ ಅಪ್ಲೈ ಮಾಡಿ ವಾಶ್ ಮಾಡೋದ್ರಿಂದ ಕ್ಲೀನಾಗಿ ವಾಶ್ ಆಗುತ್ತೆ. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂದರೆ ಒನ್ ಅವರಲ್ಲೂ ಕೂಡ ನೀವು ಅಪ್ಲೈ ಮಾಡಿ ಆದಮೇಲೆ ನೀವು ವಾಶ್ ಮಾಡ್ಬೋದು. ನೀವು ಯಾವುದೇ ಪ್ಯಾಕ್ ಹಾಕಿ ಅಥವಾ ಯಾವ ಯಾವಾಗಲೇ ಹೇರನ್ನ ವಾಶ್ ಮಾಡಿ ನೀವು ಲೂಕ್ ವಾರ್ಮ್ ವಾಟರಲ್ಲಿ ಮಾಡಬೇಕಾಗತ್ತೆ. ಸೊ ಅದರಿಂದ ನಮ್ಮ ಹೇರ್ ಡ್ಯಾಮೇಜ್ ಆಗೋದು ತಪ್ಪುತ್ತೆ, ಡ್ರೈನೆಸ್ ಆಗೋದು ತಪ್ಪುತ್ತೆ. ಇಲ್ಲ ನೀವು ತುಂಬ ಬಿಸಿ ನೀರು ಹಾಕ್ತೀರಾ ಅಂದಾಗ ಏನಾಗುತ್ತೆ, ಫುಲ್ ಡ್ರೈ ಆ ಥರ ಆಗುತ್ತೆ. ಆ್ಯಂಡ್ ಮತ್ತು ಸ್ಪ್ಲಿಟ್ಸ್ ಹೇರ್ ಕೂಡ ಆಗುತ್ತೆ, ಆ್ಯಂಡ್ ಫ್ರಿಝಿ ಕೂಡ ಆಗುತ್ತೆ. ಸೊ ಹಾಗಾಗಿ ಲೂಕ್ ವಾರ್ಮ್ ವಾಟರಿಂದ ವಾಶ್ ಮಾಡಬೇಕಾಗುತ್ತೆ ಯಾವಾಗ್ಲೂ. ಆ್ಯಂಡ್ ಅದ್ರ ಜೊತೆಗೆ ನೀವು ಶಾಂಪೂನ ಏನು ಯೂಸ್ ಮಾಡ್ತೀರಾ, ಒಂಥರ ಸ್ಟ್ರಾಂಗ್ ಶಾಂಪೂನ ಯೂಸ್ ಮಾಡಬೇಡಿ, ಮೈಲ್ಡ್ ಶಾಂಪೂನ ಶಾಂಪೂನ ಯೂಸ್ ಮಾಡಿದ್ರೆ ಬೆಟರು. ನೀವು ಮೈಲ್ಡ್ ಶಾಂಪೂ ನಿಮಗೆ ಸಿಗ್ತಾ ಇಲ್ಲ ಅಂತ ಅಂದಾಗ ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರಾ, ಒಂದು ಸ್ಪೂನಷ್ಟು ನೀವು ಶಾಂಪೂ ತೊಗೊಂಡ್ರೆ ಒಂದು ಸ್ಪೂನಷ್ಟು ವಾಟರ್ನ ಮಿಕ್ಸ್ ಮಾಡಿ ಅದರಲ್ಲಿ ಶಾಂಪೂನಿಂದ ತೊಳೆಯೋದ್ರಿಂದ ತುಂಬಾ ಒಳ್ಳೆಯದು. ಸ್ವಲ್ಪ ಅರ್ಧ ಕೆಮಿಕಲ್ ಥರ ಆದಂಗೆ ಆಗುತ್ತೆ. ಇಲ್ಲ ನೀವು ಫುಲ್ಲು ಡ್ರೈಯಲ್ಲಿ ಮೀನ್ಸ್ ತುಂಬ ಗಟ್ಟಿ ಇರುತ್ತೆ ಅದರಲ್ಲಿ ವಾಶ್ ಮಾಡ್ತೀನಿ ಅಂತ ಹೋದರೆ ಅದರಲ್ಲೂ ಕೂಡ ಹೇರ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದಾದ ಮೇಲೆ ನೀವು ಹೇರ್ ಡ್ರೈಯರಿಂದ ಡ್ರೈ ಮಾಡೋದನ್ನು ಅವಾಯ್ಡ್ ಮಾಡಿ, ಆದಷ್ಟು ಸೂರ್ಯನ ಬೆಳಕಿಂದ ನೀವು ಒಣಗಿಸೋದಕ್ಕೆ ಆದಷ್ಟು ಟ್ರೈ ಮಾಡಿ. ಸೊ ಅದು ಕೂಡ ತುಂಬ ಒಳ್ಳೆಯದು. ನೀವು ಡ್ರೈಯರ್ ಆ ಥರ ಎಲ್ಲ ಯೂಸ್ ಮಾಡಿದಾಗ ಅದರಲ್ಲೂ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಾದಮೇಲೆ ನೀವು ಒರೆಸ್ತಿರಲ್ವ, ಒರೆಸುವಾಗ ನೀವು ಈ ಥರ ರಬ್ ಮಾಡಬೇಡಿ ಹೇರ್ನ. ಹೀಗಿದೆ ಅಂತ ಅಂದರೆ ಎರಡು ಸ್ಟೆಪ್ನ ಈ ಥರ ಎರಡು ಭಾಗನ ಮಾಡಿಕೊಂಡು ಈ ಥರ ರಬ್ ಮಾಡಬಾರ್ದು. ನೀವು ಆ ಹೇರ್ನ ಏನು ಮಾಡಬೇಕಾಗುತ್ತೆ, ಈ ಥರ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕಾಗುತ್ತೆ. ನೀವೇನು ಮಾಡ್ತೀರಾ, ರಬ್ ಮಾಡಿದಾಗ ಏನಾಗುತ್ತೆ, ಅದು ಇನ್ನೂ ಒಂಥರ ಹಾಳಾಗೋದಕ್ಕೆ ನಾವೇ ಕಾರ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಸೊ ಜಸ್ಟ್ ಈ ಥರ ಟ್ಯಾಪ್ ಮಾಡಿದ್ರಾಗುತ್ತೆ. ಆದಷ್ಟು ಕಾಟನ್ ಟವಲ್ನ ಯೂಸ್ ಮಾಡಿ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆ
ರಿಸಲ್ಟ್ನ ನೀವು ನೋಡ್ಬೋದು. ಇಲ್ಲ ನಾವು ಹಾಕ್ಕೊಂಡು ಈ ಥರ ಮಾಡ್ತೀವಿ, ಈ ಥರ ಎಲ್ಲ ಆಗುತ್ತೆ ಅಂದಾಗ ಡ್ಯಾಮೇಜಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಈ ಸ್ಟೆಪ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಹೇರು ತುಂಬಾ ಚೆನ್ನಾಗೂ ಕೂಡ ಇರುತ್ತೆ, ಗ್ರೋತ್ ಕೂಡ ಆಗುತ್ತೆ ಆ್ಯಂಡ್ ವಾಲ್ಯೂಮ್ ಕೂಡ ಜಾಸ್ತಿ ಆಗುತ್ತೆ. ಅಂದರೆ ತುಂಬ ದಪ್ಪನೂ ಕೂಡ ಅಂತ ಅನ್ಸುತ್ತೆ. ನಾನು ತುಂಬ ಟೈಮು ಹೇರ್ ಸ್ಟ್ರೈಟ್ನರ್ ಎಲ್ಲ ಮಾಡಿಸಿ ಒಂದು ಫೈವ್ ಸಿಕ್ಸ್ ಟೈಮ್ ಏನೋ ಮಾಡಿಸಿದ್ದೀನಿ ನನ್ನ ಹೇರ್ಗೆ. ಸೊ ಅವಾಗೆಲ್ಲ ಹಾಳು ಮಾಡಿಕೊಂಡೆ ಅಂತ ಅನ್ನಿಸ್ತಿತ್ತು. ಅದನ್ನೆಲ್ಲ ಮಾಡದೇ ಇರೋದೇ ತುಂಬ ಒಳ್ಳೆಯದು. ಯಾರು ಸ್ಟ್ರೈಟ್ ಇದೆ ಅವ್ರಿಗೆ ಒಳ್ಳೆಯದು, ಯಾರಿಗೆ ಕರ್ಲ್ ಇದೆ it's okay. ನನ್ನ ಹೇರು ಮತ್ತೆ ನಾನು ಹೇಗೆ ಕರ್ಲ್ ಇತ್ತು ನಾನು ಬೆಳೆದಾಗ ಅದೇ ಥರ ಅದೇ ಇದಕ್ಕೆ ಬಂದಿದೆ. ಸೊ ಇವಾಗ ನಾನೇನು ಇದು ಮಾಡೋಕ್ಕೋಗಲ್ಲ. ಆದಷ್ಟು ನಾನು ಈ ಪ್ರೊಸೀಜರ್ನ ಮಾಡಿ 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 ಆದಷ್ಟು ಸ್ವಲ್ಪ ಸ್ಟ್ರೈಟ್ ಮಾಡಿಕೊಂಡು ನಾನು ಇದು ಮಾಡ್ಕೊಂಡು ಹೋಗ್ತೀನಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಈ ಹೇರ್ ಪ್ಯಾಕ್ಸು ಮತ್ತು ಈ ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all, bye, take care, bye.